ನಾನು ಮೊನ್ನೆ ಆ ರೀಲ್ಸ್ ನೋಡ್ಬೇಕಾದ್ರೆ ಬಿಕ್ಕಿ ಬಿಕ್ಕಿ ನಕ್ಬಿಟ್ಟೆ, ಎಷ್ಟು ಕಾಮಿಡಿ ಆಗಿದೆ ಇದು ಅಂತ.
ಹ್ಮ್ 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 ಹೌದು.
ಆಮೇಲೆ ಯೋಚನೆ ಮಾಡಿದೆ, ಛೇ ನಾನು ಯಾಕೆ ನಕ್ಬಿಟ್ಟೆ, ಇದು ನಾವೇ ಅಲ್ವಾ ತೋರಿಸಿದ್ದು.
ಹ್ಮ್ ಹೌದು.
ಅದು ಕಾಮಿಡಿಗೆ ನಗೋಕ್ ಚೆನ್ನಾಗಿದೆ ಆಕ್ಚುಲಿ, ಬಟ್ ಅದರ ಸೀರಿಯಸ್ನೆಸ್ ನೋಡಿದಾಗ, ತೆಗೆದು ನೋಡಿದಾಗ ಅಲ್ಲಿ ಆ ಮಕ್ಕಳಿಗಾಗಿರೋ ನೋವು, ತಾಯಿ ಇಲ್ಲದ ನೋವು ಒಂದು, ಗಂಡನಿಗೆ ಹೆಂಡತಿ ಇಲ್ಲದ ನೋವು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಅವಳಿಗೆ ಇವನು ಕೊಡೋ ಹಿಂಸೆ, ನೆಮ್ಮದಿ ಬೇಕು ಅವಳಿಗೆ.
ಪಾಪ ಆ ಮಕ್ಕಳು ಯಾವ ರೀತಿ ಆಗ್ತಿದ್ದಾರೆ. ಹೌದು. ಹ್ಮ್ ಹ್ಮ್ ಹೌದು.
ಇವೆಲ್ಲ ಅವಲೋಕಿಸೋದು ಬಿಟ್ಟು ನಾವು ಯಾವ ಸಮಾಜದಲ್ಲಿ ಬದುಕ್ತಾ ಇದೀವಿ, ಯಾವ ಸಮಾಜದಲ್ಲಿ ಬಾಳ್ತಾ ಇದೀವಿ ಅಂತ ಆಲೋಚನೆ ಮಾಡೋದು ಬಿಟ್ಟು ಕಿ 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 ಕೊ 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 ಅಂತ ನಕ್ಬಿಟ್ರೆ ರೀಲ್ಸ್ ಮಾಡ್ತಾ ಇದೀರಲ್ಲ, ಆಮೇಲೆ ಬಂದಿಲ್ಲಿ ಕಮೆಂಟ್ ಮಾಡೋದು ದೊಡ್ಡ ದೊಡ್ಡ ಪುಡಾಂತರ. ಕೆಲವ್ರಿಗೆ ಕೆಲವರಿಗೆ ನಾನು ಹೇಳೋದು, ಎಲ್ಲರೂ ಹಿಂಗೆ ಮಾಡಲ್ಲ, ಎಲ್ಲರೂ ಹಿಂಗೆ ಮಾಡಲ್ಲ, ನಾನು ಎಲ್ಲರೂ ಹಿಂಗೆ ಮಾಡಲ್ಲ.
ಹೌದು.
ಇವಳು ಲೈಂಗಿಕ ತೃಪ್ತಿ ಇಲ್ಲ ಅಂತ ಹೇಳಿ ಡಿವೋರ್ಸ್ ಕೊಡ್ತಾರೆ ಈ ಯುವತಿ.
ಹ್ಮ್
ಅದೇ ಪ್ರಮುಖನ ಇಲ್ಲಿಗೆ ಬೇಕಾಗಿರೋದು ಎರಡೇ, ಮದುವೆಲಿ ಬೇಕಾಗಿರೋದು ಹುಡುಗಿರಿಗೆ ಎರಡೇ.
ಹೌದು.
ಅದು ಹುಡುಗಿರಿಗಾಗ್ಲಿ ಹುಡುಗರಿಗಾಗ್ಲಿ, ಕೆಲವರಿಗೆ ಮಾತ್ರ, ಎಲ್ರಿಗೂ ಅಂತ ಹೇಳಲ್ಲ ನಾನು. ಬೇಕಾಗಿರೋದು ಎರಡೇ ಅತಿ ಹೆಚ್ಚಾಗಿ. ಒಂದು ಅಲ್ಟಿಮೇಟ್ ಸೆಕ್ಸ್ ಪರ್ಫಾರ್ಮೆನ್ಸು, ಇನ್ನೊಂದು ದುಡ್ಡು.
ದುಡ್ಡು.
ಇಷ್ಟೆಲ್ಲ ಬೇಕಾಗಿರೋದು ನಿಮಗೆ. ಪ್ರೀತಿ ಇಲ್ಲ ಹಂಗಾದ್ರೆ ಪ್ರೀತಿ ಬೇಕಾಗಿಲ್ಲ, ಪ್ರೀತಿ ಬೇಡ.
ಹ್ಮ್ ಈಗ ಏನಾಗ್ಬಿಟ್ಟಿದೆ ಅಂತಂದ್ರೆ ಒಳ್ಳೆ ದುಡ್ಡಿರ್ಬೇಕು, ನೋಡಕ್ ಬ್ಯಾಕ್ಗ್ರೌಂಡ್ ಚೆನ್ನಾಗಿರ್ಬೇಕು, ಅಂಥವ್ರನ್ನೇ ನೋಡಿ ಮದ್ವೆ ಆಗ್ತಾರೆ.
ಹಾ, ಚೆನ್ನಾಗಿರ್ಬೇಕು, ಹ್ಮ್ ಎಲ್ಲ ಚೆನ್ನಾಗಿರ್ಬೇಕು.
ಹ್ಮ್
ಆದ್ರೆ ಅವನು ಒಳ್ಳೆಯವನ, ಅವನು ನಿಮ್ಮನ್ನು ಕೇರ್ ಮಾಡ್ತಾನ, ಎಷ್ಟು ಗುಣಗಳನ್ನು ಹೊಂದಿದ್ದಾನೆ ಅವನು, ಅದು ಯಾವುದು ಬೇಕಾಗಿಲ್ಲ ನಿಮಗೆ, ಮ್ಯಾಟ್ರೇ ಅಲ್ಲ.
ಹೌದು. ಅವೆಲ್ಲ ಮ್ಯಾಟ್ರೇ ಆಗಲ್ಲ.
ಇಷ್ಟೇ, ಇಷ್ಟಿದ್ರೆ ಸಾಕಾ? ಎಲ್ಲಿಗೆ ಸಾಕ್ತಾ ಇದೆ ನಮ್ದು ಪ್ರಪಂಚ ಅಂತಂದ್ರೆ ನಿಜವಾಗ್ಲೂ ನೋಡಿ, ಫಸ್ಟ್ ನೈಟ್ ವಿಚಾರದಲ್ಲೇ ಪತಿಗೆ ಆಸಕ್ತಿ ಇಲ್ಲ ಅಂತ ಹೆಂಡತಿ ಆರೋಪ. ಗಂಡನ ಬಗ್ಗೆ ಡೌಟ್ ಪಟ್ಟು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿದಂತ ಪತ್ನಿ ಗಂಡ ಲೈಂಗಿಕ ಕ್ರಿಯೆ ನಡೆಸಲು ಸಮರ್ಥ ಅಂತ ವೈದ್ಯರು ದೃಢಪಡಿಸಿದ್ದಾರೆ. ಪತ್ನಿಯೇ ಸಹಕರಿಸಿದ್ರು ಗಂಡ ಸೈಕೋ ರೀತಿಯಲ್ಲಿ ವರ್ತನೆಯಂತೆ, ವಿಕೃತವಾಗಿ ವರ್ತಿಸ್ತಿದ್ದಂತೆ ಪತಿ ವಿರುದ್ಧ ಪತ್ನಿಯ ಆರೋಪ. ಹ್ಮ್ ಅರ್ಥ ಆಗ್ತಿಲ್ಲ ನನಗೆ ಇದು ಏನು ಅಂತ. ಆತ ಸಹಕರಿಸಿ, ಪತ್ನಿಯೇ ಸಹಕರಿಸಿದ್ರು ಗಂಡ ಸೈಕೋ ಅಂತೆ, ಗಂಡ ಸೈಕೋ ಅಂತೆ. ಏನು ಅಂತ ನಮಗಿಲ್ಲಿ ಇನ್ನು ಏನನ್ನು ನೋಡ್ಬೇಕೋ ಗೊತ್ತಿಲ್ಲ. ಈ ಜಗತ್ತಲ್ಲಿ ಇನ್ನೂ ಏನನ್ನು ನೋಡ್ಬೇಕೋ ಗೊತ್ತಿಲ್ಲ. ಈ ನರೇಂದ್ರ ಜೋಗಿ ಅಂತ ನಾಮರ್ದ್ರು, ಅವಿವೇಕಿಗಳು, ಈ ತಲೆ ಹಿಡುಕರು, ಅಕ್ಕಂಗಿರೋ ಜೊತೆಲಿ ಹುಡ್ತಿಲ್ದವ್ರು, ಗೊತ್ತಿಲ್ದವರು, ಇಂಥ ಅವಿವೇಕಿಗಳಿರೋವರೆಗೂ ಇಂಥ ಪ್ರಪಂಚದಲ್ಲಿ ಇಂಥ ಸಾವಿರ ನಡೀತಾ ಇರ್ತವೆ.
ಹ್ಮ್ ಹೌದು.
ಏನು ಬೇಕಾದರೂ ನಡೆಯುತ್ತೆ, ಏನು ಬೇಕಾದರೂ ನಡೆಯುತ್ತೆ. ನೋಡಿ, ಡಾಕ್ಟರ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ,
ಹೌದು. ಅದರಲ್ಲಿ ಆತ ಸಮರ್ಥ ಅಂತ ಹೇಳಿದ್ದಾರೆ.
ಆಯ್ತಾ? ಹಾಂ
ಆದ್ರೂ ಆಕೆಯ ವಾದ ಅಸಮರ್ಥ, ಆತಗೆ ಇಂಟ್ರೆಸ್ಟ್ ಇರ್ಲಿಲ್ಲ.
ಹಾಂ ಹಾಂ ಹ್ಮ್ ಅಂದ್ರೆ ಅದನ್ನ ಅವಳು ಸುಳ್ಳು ಅಂತ ಹೇಳ್ತಾ ಇದ್ದಾಳೆ.
ನಾನು ಹೋದ್ರೆ ಹತ್ರ ಹೋದ್ರೆ ಆತ ಹ್ಮ್ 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 ಅದೇ.
ಫೇಕ್ ರಿಪೋರ್ಟ್, ಇದೊಂದು ಫೇಕ್ ರಿಪೋರ್ಟ್. ನೋಡಿ, ರಿಪೋರ್ಟ್ ಇಲ್ಲಿದೆ, ಆತ ಸಮರ್ಥ ಅಂತಿದೆ. ಅಂದ್ರೆ ಇಲ್ಲಿ ಎಲ್ಲೋ ಒಂದು ಕಡೆ ಅನ್ನಿಸ್ತಾ ಇರೋದು ಒಂದೇ,
ಹ್ಮ್ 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 ಹ್ಮ್
ಇಂಡೈರೆಕ್ಟ್ ಆಗಿ ದುಡ್ಡಿಗೆ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ.
ಹೌದು ಹೌದು.
ಇಲ್ಲಿ ಎಲ್ಲವೂ ಕೂಡ ಬಿಸ್ನೆಸ್ ಮಯ.
ಹ್ಮ್ ಹ್ಮ್ ಹ್ಮ್
ಆತನೂ ಕರೆಕ್ಟ್, ಈಕೆಯೂ ಕರೆಕ್ಟ್. ಅವರ ರಿಚ್ನೆಸ್ ಅನ್ನ ನೋಡಿದಂಥವ್ರು ಇವರು ಎಲ್ಲೋ ಒಂದು ಕಡೆ ಅವರ ದುಡ್ಡಿನಿಂದ ಬಿದ್ದಿದ್ದಾರೆ ಅನ್ನುವಂಥದ್ದು ಆರೋಪ ಇದೆ.
ಹೌದು.
ಅದು ಸಾಬೀತಾದಾಗ ನೋಡುವ.
ಹ್ಮ್ ಹ್ಮ್ ಹೌದು.
ಡಿವೋರ್ಸ್ಗಾಗಿ ಎರಡು ಕೋಟಿ ಬೇಡಿಕೆ ಇಟ್ಟ ಪತ್ನಿ.
ನೋಡಿ, ಡಿವೋರ್ಸ್ಗಾಗಿ ಎರಡು ಕೋಟಿ ಬೇಡಿಕೆ ಇಟ್ಟಿದ್ಲಂತೆ ಪತ್ನಿ. ಗಂಡನ ವಿರುದ್ಧವೂ ದೂರು ದಾಖಲಿಸಿರುವ ಪತ್ನಿ ಚಂದನ ವೆಸ್ಟ್ ವುಮೆನ್ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾಳೆ. ಐದ್ನೂರು ಗ್ರಾಂ ಚಿನ್ನಾಭರಣ, ಹತ್ತು ಲಕ್ಷ ಹಣ, ವರದಕ್ಷಿಣೆ ಹಾಗೆ ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡಿರ್ತಾರೆ ಅವರ ಪೋಷಕರು. ವಿಜಯನಗರದ ಮಾರನಹಳ್ಳಿಯಲ್ಲಿ ವಾಸವಾಗಿರ್ತಾರೆ ದಂಪತಿಗಳು. ಈಗ ಡಿವೋರ್ಸ್ ತೆಗೆದುಕೊಳ್ತೀನಿ, ಆದ್ರೆ ಎರಡು ಕೋಟಿ ಕೊಡು ಅಂತ ಹೇಳಿ ಡಿಮ್ಯಾಂಡ್ ಮಾಡ್ತಿದ್ದಾಳಂತೆ. ಗಂಡನ ವಿರುದ್ಧವೂ ಕೂಡ ದೂರನ್ನ ಕೊಟ್ಟಿದ್ದಾಳೆ ಪತ್ನಿ ಚಂದನ ವೆಸ್ಟ್ ವುಮೆನ್ ಪೊಲೀಸ್ ಠಾಣೆಗೆ.
ಹ್ಮ್
ಸೊ ಐದ್ನೂರು ಗ್ರಾಂ ಚಿನ್ನಾಭರಣ, ಹತ್ತು ಲಕ್ಷ ರೂಪಾಯಿ ಹಣ, ವರದಕ್ಷಿಣೆ, ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ನಮ್ಮ ಪೋಷಕರು ಮದುವೆ ಮಾಡಿದ್ರು, ಅವೆಲ್ಲವನ್ನ ಕೊಡು ಅಂತ ಹೇಳಿ ಎರಡ್ ಲಕ್ಷ I mean ಎರಡು ಕೋಟಿ ರೂಪಾಯಿ ಡಿಮ್ಯಾಂಡ್ ಮಾಡಿದ್ದಾರೆ. ಎರಡು ಕೋಟಿ ಆಗ್ಲಿಲ್ಲ ಅಂತಂದ್ರೆ ಅರವತ್ತೈದು ಲಕ್ಷ ರೂಪಾಯಿ ಫೈನಲ್ ಮಾಡಿದಾರಂತೆ.
ನೀವು ಖರ್ಚು ಮಾಡಿರೋ ದುಡ್ಡು ನೀವು ತಗೊಂಡೋಗಿ, ಬೇಡ ಅಂತ ಹೇಳಿಲ್ಲ. ನೀವು ಪ್ರೂವ್ ಮಾಡ್ಕೊಂಡು ತಗೊಂಡೋಗಿ, ಓಕೆನಾ? ಪ್ರೂವ್ ಮಾಡ್ಕೊಂಡು ತಗೊಂಡೋಗಿ. ಅಂದ್ರೆ ಇವಾಗ ಏನಿವಾಗ ನಿಮ್ಮ ಪ್ರಕಾರ ಒಂದು ಬಟ್ಟೆನ ತಗೋಬೇಕಾದ್ರೆ ನಾವು ಮುಟ್ಟು ನೋಡ್ತೀವಿ, ಎಷ್ಟು ಕ್ವಾಲಿಟಿ ಇದೆ ಇದು, ಇದನ್ನು ನಾವು ಹಾಕಿದ್ರೆ ನಮಗೆ ಲಾಂಗ್ ಟೈಮ್ ಬಾಳಿಕೆ ಬರುತ್ತಾ ಅಂತ.
ಹೌದು, ಎಷ್ಟು ನಾಲ್ಕು ಹಾ ಹ್ಮ್
ಒಂದು ಸ್ಲಿಪ್ಪರ್ನ ತಗೊಳ್ಬೇಕಾದ್ರೂ ಎಳೆದು ಎಳೆದು ನೋಡ್ತೀವಿ, ಅವು ವಸ್ತುಗಳು.
ಹೌದು,
ಈಗ ನಿಮ್ಮ ಪ್ರಕಾರ ಮದುವೆ ಆಗಬೇಕು ಅಂತಂದ್ರೆ ಹುಡುಗಿ ಆಗಲಿ ಹುಡುಗ ಆಗಲಿ ಇವ್ರ ಪರ್ಫಾರ್ಮೆನ್ಸ್ ಹೆಂಗಿದೆ ಅಂತ ನೋಡ್ಬೇಕಾ ಮುಂಚಿತವಾಗಿ? ಏನು ಕತೆ? ನಾಳೆ ದಿನ ಅಂತ ಅಲ್ಲ, ಈಗ ಆಲ್ರೆಡಿ ಬಂದ್ಬಿಟ್ಟಿದೆ ಬಿಡಿ, ಅಂತ ಒಂದು ಸಮಯವೂ ಬಂದ್ಬಿಟ್ಟಿದೆ ಇಲ್ಲಿ. ಇನ್ನು ಏನೇನು ಬರುತ್ತೋ ಗೊತ್ತಿಲ್ಲ, ಇನ್ನು ಏನೇನು ನೋಡಬೇಕು, ಇನ್ನು ಏನೇನು ಕೇಳಬೇಕು ಗೊತ್ತಿಲ್ಲ. ಚೆಕ್ ಮಾಡಿಬಿಟ್ಟು ಮದುವೆ ಆಗಕ್ಕೆ ಇದೇನು ನಾವೇನು ವಸ್ತುನ ಅದು ಕೊಂಡ್ಕೊತಾ ಇದೀವ ನಾವು? ಬಿಸ್ನೆಸ್ ಅಲ್ಲಿ ಅದೆಲ್ಲ ನಡೆಯುತ್ತೆ.
ಚೆನ್ನಾಗಿದ್ದೀವಿ ಲೈಫಲ್ಲಿ. ಹ್ಮ್
ಮದುವೆ ಅನ್ನುವಂಥದ್ದು ಮಾಡಿದ್ ಯಾಕೆ? ಮದುವೆ ಅನ್ನೋ ಸಂಪ್ರದಾಯ ಇದೆಯಲ್ಲ, ಇದು ಇರೋದು ಯಾಕೆ ಅಂತಂದ್ರೆ ಒಬ್ರಿಗೊಬ್ಬರು ಸಾಥ್ ಕೊಡ್ಕೊಂಡು ಒಂದು ಜೀವನ ಮತ್ತು ಸಂಸಾರ ನಡೆಸಲಿ ಅಂತ,
ಹೌದು, ಸಪೋರ್ಟ್ ಮಾಡಲಿ ಗಂಡನ್ಗೆ.
ಆಯ್ತಾ? ಪ್ರಮುಖವಾಗಿ ಅದು. ಆಮೇಲೆ ವಂಶಾಭಿವೃದ್ಧಿ, ಲೈಂಗಿಕ ಪ್ರಕ್ರಿಯೆ ಅದೆಲ್ಲ ಸೆಕೆಂಡ್ರಿ.
ಹೌದು.
ಪ್ರಮುಖವಾಗಿ ಒಬ್ರಿಗೊಬ್ರು ಹೆಗಲು ಕೊಟ್ಕೊಂಡು ಬದುಕ್ಲಿ, ಪ್ರೀತಿಯಿಂದ ಬದುಕ್ಲಿ, ಒಬ್ರಿಗೊಬ್ರು ಆಗ್ಲಿ ಅಂತ. ಅದು ನಮ್ಮ ಸಂಪ್ರದಾಯ, ಅದೇನು ರೂಲ್ಸ್ ಅಲ್ಲ, ನಿಯಮ ಅಲ್ಲ ಅದು, ಅದು ಯಾವ ಸಂವಿಧಾನದಲ್ಲೂ ಇಲ್ಲ.
ಹ್ಮ್ ಹೌದು.
ಇದು ಭಾರತೀಯ ಸಂಪ್ರದಾಯ. ಇದಕ್ಕೆ ಧರ್ಮ ಇಲ್ಲ, ಇದಕ್ಕೆ ಜಾತಿ ಇಲ್ಲ, ಇದಕ್ಕೆ ಮನ್ಸಷ್ಟೇ.
ಹ್ಮ್ ಹ್ಮ್
ಒಳ್ಳೆ ಮನ್ಸು, ಒಳ್ಳೆ ಮನ್ಸು, ಒಳ್ಳೆ ಹೃದಯ ಇದ್ರೆ ಪ್ರೀತಿ ತಾನಾಗೆ ಹುಟ್ಟುತ್ತೆ. ಆ ಪ್ರೀತಿ ನಿಜವಾಗ್ಲೂ ಇಲ್ಲಿಂದ ಇದ್ರೆ ಆಟೋಮೆಟಿಕಲಿ ಅದೆಲ್ಲ ಮ್ಯಾಟ್ರೇ ಆಗಲ್ಲ, ಅದು ಯಾವುದೂ ಮ್ಯಾಟ್ರ್ ಆಗಲ್ಲ. ಇಲ್ಲಪ್ಪ, ತುಂಬ ಜನ ಇದ್ದಾರೆ ಅದನ್ನ ಮ್ಯಾಟ್ರ್ ಆಗಿ ತಗೊಳ್ಳದೆ ಇರೋರು, ಗಂಡನಿಗೋಸ್ಕರ ಅದನ್ನು ತ್ಯಾಗ ಮಾಡಿ ಮಕ್ಕಳಿಗೋಸ್ಕರ ಗಂಡನಿಗೋಸ್ಕರ ಬದುಕ್ತಿರೋರು ಇದ್ದಾರೆ.
ಹೌದೌದು. ಹ್ಮ್ ಹ್ಮ್
ಇದ್ದಾರೆ.
ಕೆಲ ಜನರು ಇದ್ದಾರೆ, ಮಾನ ಮರ್ಯಾದೆ ಹೋಗುತ್ತೆ ಅಂತ ಹೇಳಿ ಹಾಗೂ ಇದ್ದಾರೆ.
ಏ ಕೆಲವರು ಅದನ್ನ ಬೀದಿಗೆ ಬರೋಕೆ ಬಿಟ್ಕೊಳ್ಳಲ್ಲ, ತೀರಾ ಅಲ್ಲಲ್ಲೇ ಡೀಲ್ ಮಾಡ್ಕೊಂಡ್ಬಿಡ್ತಾರೆ ಅಥವಾ ಅಲ್ಲಲ್ಲೇ ಮುಗಿಸ್ಕೊಂಡು ನೀಟಾಗಿ ಕುತ್ಕೊಂಡು ಮಾತಾಡಿ ಮುಗಿಸ್ಕೊಂಡ್ಬಿಡ್ತಾರೆ.
ಹ್ಮ್ ಹೌದು. ಹ್ಮ್ ಹೌದು.
ಇವ್ರು ಬೀದಿಗೆ ತಗೊಬಂದು ಹಾರಾಟ ಮಾಡ್ತಾ ಇದ್ದಾರೆ. ಹ್ಮ್ ಪತ್ನಿಯಿಂದ ನಿರಂತರ ಟಾರ್ಚರ್ಗೆ ಟೆಕ್ಕಿ ಬೇಸತ್ ಪುಟ್ಟ ಪಾಪ. ಪತ್ನಿ ವಿರುದ್ಧ ದೂರು ದಾಖಲಿಸಿದ ಪತಿ ಪ್ರವೀಣ್. ಗೋವಿಂದರಾಜನಗರ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಯಿತು. ಕಳೆದ ಮೇ ತಿಂಗಳಲ್ಲಿ ಮದುವೆಯಾಗಿದ್ದ ಪ್ರವೀಣ್ ಮತ್ತು ಚಂದನ ಲೈಂಗಿಕ ತೃಪ್ತಿ ಸಿಗ್ತಿಲ್ಲ ಅನ್ನೋ ಆರೋಪ ಮಾಡಿರುವ ಪತ್ನಿ. ಎರಡು ದಿನಗಳ ನಂತರದಿಂದ ಶುರುವಾದ ಈ ಪತ್ನಿ ರಗಳೆ ಎರಡು ಕೋಟಿ ಹಣಕ್ಕೆ ಬೇಡಿಕೆ ಇಟ್ಟ ಪತ್ನಿ ಚಂದನ. ಸಾಕಪ್ಪ, ಏನ್ ಕಥೆನೋ ಇವೆಲ್ಲ, ನಾವು ಏನ್ ಹೇಳ್ಬೇಕೋ ಒಂದು ಅರ್ಥ ಆಗ್ತಾ ಇಲ್ಲ ನಮಗೆ. ಹ್ಮ್ ನೋಡಿ, ನಿರಂತರವಾಗಿ ಪತ್ನಿ ಟಾರ್ಚರ್ ಕೊಟ್ಲಂತೆ.
ಹ್ಮ್
ಪ್ರೀತಿ ಕೊಡಮ್ಮ ಅಂತಂದ್ರೆ ಟಾರ್ಚರ್ ಕೊಟ್ಲಂತೆ. ಪ್ರೀತಿ ಕೊಡ್ಬೇಕಲ್ಲ. ನಾನಿಲ್ಲಿ ಇವ್ರ ತಪ್ಪು ಅವ್ರ ತಪ್ಪು ಅಂತ ನಾವಿಲ್ಲಿ ಹೇಳಕ್ ಬರಲ್ಲ.
ಹೌದು ಹೌದು ಹೌದು.
ನಮಗೆ ಕಣ್ಣಿಗೆ ಕಾಣ್ತಾ ಇರೋದೇನು, ಡಿಮ್ಯಾಂಡ್ ಮಾಡಿರೋದು ಒಂದು ಆರೋಪ, ಆತ ಮಾಡಿರುವಂಥ ಒಂದು ಕಂಪ್ಲೇಂಟು. ನೀವೊಂದು ಅರವತ್ತೈದು ಲಕ್ಷಕ್ಕೆ ಫೈನಲ್ಗೆ ಬಂದಿದ್ದೀರಾ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಆಗಿದ್ದೀರಾ.
ಹ್ಮ್
ಹೌದು, ನೀವೆಲ್ಲ ದೊಡ್ಡ ದೊಡ್ಡ ಮನುಷ್ಯರು ಇರ್ಬೋದು ಇವತ್ತಿನ ಕಾಲದಲ್ಲಿ. ಆದರೆ ನಾವು ಹೇಳೋದು ಅಡ್ಜಸ್ಟ್ ಮಾಡ್ಕೊಂಡು ಬದುಕಿ ಅಂತ ನಾವೊಂದು ಸಂದೇಶ ಸಾರ್ತಾ ಇರೋದಷ್ಟೇ.
ಹೌದು ಹೌದು.
ನಿಮಗೆ ನಿಮ್ಮ ಕುಟುಂಬದವ್ರನ್ನ ನಾವಿಲ್ಲೇನಿಲ್ಲಿ ಅಲ್ಲಗಳದೋ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿ ಅಲ್ಲ. ಈ ಸಂತು ಲೀಲಾ ವಿಚಾರದಲ್ಲೂ ನಾವು ಅದೇ ಮಾಡಿದ್ದು. ಏನು ಹೇಳಿದ್ವಿ ನಾವು ಸಂತು ಲೀಲಾ ವಿಚಾರದಲ್ಲಿ? ಕೂಡ್ ಬದುಕಿ ಅಂತ. ಮಂಜು ಮತ್ತೆ ಲೀಲಾ ವಿಚಾರದಲ್ಲಿ ಸಂತು ಹೇಳ್ದ, ಕರ್ಕೊಂಡೋಗಿ ಅಂತಂದ.
ಹ್ಮ್
ನ್ಯಾಯವಾಗಿರ್ಬೋದು, ಪ್ರೀತಿಯಿಂದ ಇರ್ಬೋದಲ್ಲ, ನೀವು ಅದನ್ನೇ ಮಾಡ್ಬೋದಿತ್ತಲ್ಲ. ಆಯ್ತು, ಹಂಗೂ ಆಗಲ್ಲ, ನಿಮ್ಗೆ ಅದೇ ಇಂಪಾರ್ಟೆಂಟ್, ಕೆಲವ್ರಿಗೆ ಅದೇ ಇಂಪಾರ್ಟೆಂಟ್ ಇರುತ್ತೆ, ಆಯ್ತಾ? ಅದಿದ್ದ ಮೇಲೆ ಮತ್ತೆ ಯಾಕೆ ಒಳೊಳಗೆ ಮಾಡ್ಕೊಂಡು ಮುಗಿಸ್ಕೊಳ್ಳಿ. ಬೀದಿಗೆ ತಗೊಬಂದು ನಾವು ಎಲ್ಲರಿಗೂ ಸಂದೇಶ ಕೊಡೋ ಥರ ಮಾಡ್ತಾ ಇದ್ದೀರ.
ಮಾನ ಮರ್ಯಾದೆ ಎಲ್ಲ ಹರಾಜು ಹಾಕೊಂಡು
ಹ್ಮ್ ತಾಳ್ಮೆ ಕಳೆದುಕೊಂಡ ಪತ್ನಿ ಹಾಗೂ ಕುಟುಂಬಸ್ಥರಿಂದ ದಾಂಧಲೆ ಅಂತೆ, ಫುಲ್ ರೌಡಿಸಮ್ ಅಂತೆ.
ರಾಡ್ ಹಿಡಿದು ಪತಿಯ ಮನೆ ಬಾಗಿಲು ಮುರಿದಿರುವಂತಹ ಆರೋಪ ಕೇಳಿ ಬಂದಿದೆ. ನೋಡಿ, ಪತಿಯ ತಂದೆ ತಾಯಿಗೆ ಹಲ್ಲೆ ನಡೆಸಿ ಕೊಲೆ ಬೆದರಿಕೆ ಆರೋಪ ಕೇಳಿ ಬರ್ತಾ ಇದೆ. ಪತಿ ಮನೆಯಿಂದ ಎಲ್ಲರನ್ನು ಹೊರಹಾಕಿದಂತಹ ಯುವತಿ ಕಡೆಯವರು ಗಂಡನಿಗೆ ತಲೆ ಕೆಡ್ತಾ ಇದೆ, ಆಮೇಲೆ ತಲೆ ಕಡಿಯುತ್ತೆ ಅಂತ ಹೇಳಿ ಬೆದರಿಕೆ ಆರೋಪ ಕೇಳಿ ಬಂದಿದೆ. ಮದುವೆ ಮಾಡಿದಂತಹ ಖರ್ಚು ಸೇರಿದಂತೆ ಡಿವೋರ್ಸ್ಗೆ ಎರಡು ಕೋಟಿ ಬೇಡಿಕೆ ಇಟ್ಟಿದ್ದಾರೆ. ನೋಡಿ, ತಾಳ್ಮೆಯನ್ನ ಕಳೆದುಕೊಂಡ ಪತ್ನಿ ಹಾಗೂ ಅವರ ಕುಟುಂಬಸ್ಥರು ಏನಿದ್ದಾರೆ ಹೋಗಿ ದಾಂಧಲೆ ಮಾಡಿದ್ದಾರೆ. ಅವರು ಕೇಳಿ ಕೇಳಿ ಸಾಕಾಗೋಯ್ತು, ಎರಡು ಲಕ್ಷ ರೂಪಾಯಿ I mean ಎರಡು ಕೋಟಿ ರೂಪಾಯಿ ಕೊಡು ಕೊಡು ಅಂತ ಹೇಳಿ ಲಾಸ್ಟ್ಗೆ ಅವ್ರ ಮನೆಗೆ ಹೋಗಿ ನುಗ್ಬಿಟ್ಟಿದ್ದಾರೆ. ಅವ್ರ ಮನೆಗೆ ಹೋಗಿ ದಾಂಧಲೆ ಮಾಡಿದ್ದಾರೆ. ಮನೆಯಲ್ಲಿ ಇರುವಂತಹ ಕುಟುಂಬಸ್ಥರು ಅಂದ್ರೆ ಆ ಪತಿಯ ಕುಟುಂಬಸ್ಥರು ಯಾರಾದ್ರೂ ಹೊರಗಡೆ ಬರ್ಲಿಲ್ಲ ಅಂತಂದ್ರೆ ಅವ್ರನ್ನ ತಲೆ ಕಡ್ದು ಹಾಕ್ಬಿಡ್ತೀವಿ ಅಂತ ಹೇಳಿ ಈ ರೀತಿಯಾಗಿ ಆ ಅಲ್ಲಿ ಹೋಗಿ ರೌಡಿಸಂ ಮಾಡಿದ್ದಾರೆ ಅನ್ನುವಂತಹ ಆರೋಪ ಈಗ ಕೇಳಿ ಬರ್ತಾ ಇರುವಂತದ್ದು.
ಅದೇ ದಾಂಧಲೆ, ರೌಡಿಸಮ್ಮು, ಪತಿಯ ತಂದೆ ತಾಯಿಗೆ ಹಲ್ಲೆ ನಡೆಸಿ ಕೊಲೆ ಬೆದರಿಕೆ ಆರೋಪ.
ಹ್ಮ್
ನೋಡಿ ಅಲ್ಲಿ ಪತಿ ಮನೆಯಿಂದ ಎಲ್ಲರನ್ನೂ ಕೂಡ ಹೊರ ಹಾಕಿದ್ದ ಯುವತಿ ಕಡೆಯವರು ಗಂಡನಿಗೆ ತಲೆ ಕಡಿಯುತ್ತೇವೆ ಅಂತ ಬೆದರಿಕೆ ಆರೋಪ. ಮದುವೆ ಮಾಡಿದ್ದ ಖರ್ಚು ಸೇರಿದಂತೆ ಡಿವೋರ್ಸ್ಗೆ ಎರಡು ಕೋಟಿ ಬೇಡಿಕೆ. ರೌಡಿಗಳನ್ನ ಕರೆತಂದು ದಾಂಧಲೆ ಎಬ್ಬಿಸ್ತಿರೋ ಪತ್ನಿ ಕುಟುಂಬಸ್ಥರು. ಸೊಸೆಯ ಕಾಟಕ್ಕೆ ಬೇಸತ್ತು ಕೊನೆಗೆ ಅರವತ್ತೈದು ಲಕ್ಷ ಕೊಡೋದಾಗಿ ಒಪ್ಪಿಗೆ. ಆದರೆ ಅದು ಸಾಲದು ಅಂತ ಮತ್ತೆ ಹಣಕ್ಕೆ ಡಿಮ್ಯಾಂಡ್ ಇಟ್ಟ ಪತ್ನಿ. ಆಯ್ತಾ? ಜೊತೆಗೆ ಸದ್ಯ ಜೀವ ಬೆದರಿಕೆ ಹಿನ್ನೆಲೆ ಪತಿ ಪ್ರವೀಣ್ ಎಸ್ಕೇಪ್. ಇತ್ತ ಪತಿಯ ತಂದೆ ತಾಯಿ ಕೂಡ ಪ್ರಾಣ ಭಯದಿಂದ ನಾಪತ್ತೆಯಾಗಿದ್ದಾರೆ. ಪ್ರಾಣ ಭಯದಿಂದ ಪ್ರಾಣ ಭಯದಿಂದ ಕಾಮೆಂಟ್ ಎಸ್ಕೇಪ್ ಆಗಿದ್ದಾರೆ ಫುಲ್ಲು. ಓಕೆನಾ? ಪ್ರಾಣ ಭಯ ಅವರಿಗೆ ಹೆದರ್ಸ್ಬಿಟ್ರು, ರೌಡಿಸಮ್ ಮಾಡಿದ್ರು, ಇವೆಲ್ಲ ಆಯಿತು.
ಹ್ಮ್ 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 ಹ್ಮ್
ಇವೆಲ್ಲ ಆದಾಗ ಅಲ್ಲಿಂದ ಎಸ್ಕೇಪ್ ಆದರು.
ನೋಡಿ, ಮನೆಗೆ ರಾಡ್ ತಗೊಂಡ್ ಬಂದು ಯಾವ ರೀತಿ ಮಾಡ್ತಿದ್ದಾರೆ
ನೋಡಿ ಅಲ್ಲಿ ಇಡೀ ಬಾಗಿಲನ್ನೇ ಗುತ್ತಾ ಇದ್ದಾರೆ ಅಲ್ಲಿ ರಾಡ್ ತಗೊಬಂದು. ಅದು ಕೂಡ ಒಬ್ಬರು ಲೇಡಿ. ಹ್ಞೂ ಲೇಡಿ. ಅಯ್ಯೋ, ಇನ್ನು ಏನೇನು ನೋಡ್ಬೇಕಪ್ಪ ಈ ಕಣ್ಣಲ್ಲಿ. ಜಸ್ಟ್ ಫಾರ್ ಇದೆಲ್ಲವೂ ಕೂಡ ನಡೆದಿರೋದು ಕೇವಲ ದುಡ್ಡಿಗೋಸ್ಕರ ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇವೆ.
ದುಡ್ಡಿಗೋಸ್ಕರ.
ಇದರಲ್ಲಿ ಪ್ರೀತಿ ಇಲ್ಲ, ಪ್ರೇಮ ಇಲ್ಲ, ಏನೇನೂ ಇಲ್ಲ, ಏನೇನೂ ಇಲ್ಲ. ಇವೆಲ್ಲವೂ ಕೂಡ ದುಡ್ಡಿಗಾಗಿ ಅನ್ನೋದು ಆರೋಪ. ಕಾದ್ ನೋಡೋಣ ಏನಾಗುತ್ತೆ ಅಂತ. ಎಸ್.